ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ದರ್ಶನ ನಮ್ಮ ಒಂದು ಫ್ಯಾಮಿಲಿ ರೇಣುಕಾಂಬ ಬ್ಯಾನರ್ ಅಲ್ಲಿ ಬರ್ತಿದೆ. ನಮ್ಮ ಅಣ್ಣ ಅವರ ಅರ್ಜುನ್ ಬಂಗಾರಪ್ಪ ಅವರು, ನನ್ನ ಹೆಸರು ಲಾವಣ್ಯ. ಅವರು ಪ್ರೊಡಕ್ಷನ್ ಮಾಡಬೇಕು ಅಂತ ಒಂದು ಫಿಲ್ಮ್ ಲೈನ್ಗೆ ಅಥವಾ ನಮ್ಮ ಏನು ಫ್ಯಾಮಿಲಿ, ನಮ್ಮ ತಂದೆಯವರು ಒಂದು ಫಿಲ್ಮ್ ಆಕ್ಟರ್ ಆಗಿ ಅಥವಾ ಪ್ರೊಡಕ್ಷನ್ ಹೌಸ್ ಆಗಲಿ ಅದನ್ನ ಮುಂದೆ ತಗೊಂಡು ಹೋಗ್ಬೇಕು. ಆಮೇಲೆ ಅವರು ಒಂದು ಫಿಲ್ಮ್ಸ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಸದ್ಯದಲ್ಲೇ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಈ ಒಂದು ಶಾರ್ಟ್ ಫಿಲ್ಮ್ ಮಾಡಿರೋದು ಒಂದು ಟೆಕ್ನಿಕ್ಯಾಲಿಟಿ, ಒಂದು ಫಿಲ್ಮ್ ಹಿಂದೆ ಏನ್ ನಡೆಯುತ್ತೆ, ಹೆಂಗ್ ಒಂದು ಫಿಲ್ಮ್ ಹೆಂಗ್ ಮಾಡ್ಬೇಕು ಎಲ್ಲ ಒಂದು ಕಲಿಬೇಕು ಅಂತಾನೆ ಮಾಡಿರೋದು. ನಿತೀಶ್ ಅವರು ಮತ್ತೆ ನಮ್ಮ ಅಣ್ಣ ಅವರು ಇಂಜಿನಿಯರಿಂಗ್ ಇಂದಾನು ಫ್ರೆಂಡ್ಸು. ಸೊ ಅವಾಗಿಂದಾನು ಒಂದು ಫಿಲ್ಮ್ ಲೈನ್ ಅಲ್ಲಿ ಏನೋ ಒಂದು ಮಾಡ್ಬೇಕು, ಅವ್ರಿಗೂ ತುಂಬಾ ಪ್ಯಾಷನ್ ಇದೆ, ಆಮೇಲೆ ನಮ್ಮ ಅಣ್ಣಗೂ ತುಂಬಾ ಪ್ಯಾಷನ್ ಇದೆ. ಸೊ ಒಂದು ಶಾರ್ಟ್ ಫಿಲ್ಮ್ ಇಂದ ಶುರು ಮಾಡೋಣ. ಆಮೇಲೆ ಒಂದು ದೇವರು, ಒಂದು ನಮ್ಮ ಮನೆ ದೇವರು ಮಂಜುನಾಥ ಸ್ವಾಮಿ ಆಗಿರೋದ್ರಿಂದ ಆಮೇಲೆ ಸ್ಕ್ರಿಪ್ಟು ಹಂಗೆ ಬಂತು. ಸೊ ಎಲ್ಲ ಕೂಡ್ ಬಂತು, ದೇವ್ರ ದಯೆಯಿಂದ ಎಲ್ಲ ಕೂಡ್ ಬಂದಿರೋದ್ರಿಂದ ಒಂದು ಇದೇ ಇದ್ರಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಅವರಿಬ್ಬರು ಫ್ರೆಂಡ್ಸ್ ಸೇರ್ಕೊಂಡು ಮಾಡಿರೋದು. ಬಟ್ ತುಂಬಾ ಪ್ಯಾಷನೇಟ್ ಆಗಿ ಮಾಡಿರೋದು, ತುಂಬಾ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದ್ದಾರೆ. ಅದನ್ನ ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು. ಆಮೇಲೆ ಆರ್ಟಿಸ್ಟ್ ಬಗ್ಗೆ ಹೇಳಂಗೆ ಇಲ್ಲ, ಅದನ್ನ ಸ್ಕ್ರೀನ್ ಮೇಲೆ ನೋಡ್ಬೇಕು. ಸೊ ಇವ್ರು ಬಂದ್ಬಿಟ್ಟು ಹಿಂದಿ ಅವರು, ಕನ್ನಡದ ಬರಲ್ಲ ಅವ್ರಿಗೆ, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಇನ್ನೊಬ್ರು ಶ್ರೀಧನ್ ಅವರು ಬರಕ್ಕಾಗಿಲ್ಲ. ಆಮೇಲೆ ಇನ್ನೊಂದು ಕ್ವಶನ್ ನಿಮ್ಮಲ್ಲಿ ಎಲ್ಲಾರು ಕಾಡ್ಬೋದು, ನಮ್ಮ ಅಣ್ಣ ಯಾಕಿಲ್ಲ ಅಂತ. ಅವರು ಟ್ರೈನಿಂಗಿಗೆ ಅಂತ ಬೇರೆ ಊರಲ್ಲಿದ್ದಾರೆ. ಸೊ ಲಾಸ್ಟ್ ಮಿನಿಟ್ ನಾನ್ ಹೈದರಾಬಾದ್ ಇರೋದು, ಸೊ ನೀನ್ ನನ್ನ ಪರವಾಗಿ ಹೋಗ್ಬೋದಾ ಅಂತ ಕೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿರೋದು. ಸೊ ಫ್ಯಾಮಿಲಿ ಕಡೆಯಿಂದ ನಾನು, ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಏನಾದ್ರೂ ಮುಂದೆ ಇದ್ರೆ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ಡೈರೆಕ್ಟರ್ ಮಾತಾಡ್ತಾರೆ.
ಈಗಾಗ್ಲೇ ಸಿನಿಮಾ ಚಿತ್ರರಂಗಕ್ಕೆ ನಿಮ್ಮ ಫ್ಯಾಮಿಲಿಯಿಂದ ಎಷ್ಟು ಕೊಡುಗೆ ಇದೆ ಅಂತ ನಾವೆಲ್ಲ ನೋಡಿದೀವಿ ಆಲ್ರೆಡಿ. ನೀವು ಕೂಡ ಅದೇ ಡೆಡಿಕೇಶನ್ ಇಟ್ಕೊಂಡು ಹೈದರಾಬಾದ್ ಇಂದ ಇಲ್ಲಿವರೆಗೂ ಬಂದಿದ್ದೀರಾ. ಸೊ ಇದ್ರಲ್ಲೇ ತೋರಿಸ್ತಾ ಇದೆ ಅಂದ್ರೆ ನಿಮ್ಮ ಫ್ಯಾಮಿಲಿ ಚಿತ್ರರಂಗಕ್ಕೆ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅನ್ನೋದನ್ನ. ಇನ್ನ ನಿತೀಶ್ ಅವರು, ಚಿತ್ರದ ನಿರ್ದೇಶಕರು. ಹಾಗೆ ಇದು ಇಂಜಿನಿಯರಿಂಗ್ ಮಾಡ್ಕೊಂಡು, ಎಲ್ಲರೂ ಕಾಮನ್ ಆಗಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೋ ಇವರು ಅದನ್ನೇ ಮಾಡಿದ್ದಾರೆ. ಇಂಜಿನಿಯರಿಂಗ್ ಮಾಡ್ಕೊಂಡು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಡೈರೆಕ್ಷನ್ ಕೋರ್ಸ್ ಮಾಡ್ಕೊಂಡು ಮಾಡಿರುವಂತದ್ದು. ಹಾಗೆ ಈ ಚಿತ್ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಶಾರ್ಟ್ ಮೂವಿ ಡಿವಿಷನ್ ಅಲ್ಲಿ 6,000 ಮೂವೀಸ್ ಅಲ್ಲಿ out of 6,000 movies 100 top 100 movies select ಆಗಿರುವಂತದ್ದು. ಸೊ ಅದ್ರ ಬಗ್ಗೆನೂ ಹಾಗೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿತೀಶ್ ಅಂತ. ಇದು ನನ್ನ first project. First and foremost ನನ್ನ ಪ್ರೊಡ್ಯೂಸರ್ ಅರ್ಜುನ್ ಅವ್ರಿಗೆ thanks ಹೇಳ್ಬೇಕು. ನನ್ ಆಲ್ಮೋಸ್ಟ್ 13 ಇಯರ್ಸ್ ಇಂದ ಫ್ರೆಂಡ್ಸ್ ನಾವು. ಇಂಜಿನಿಯರಿಂಗ್ ಇಂದಾನು ಆಕ್ಚುಲಿ ತುಂಬಾ ಪ್ಯಾಷನ್ ಇತ್ತು ಮಾಡ್ಬೇಕು ಅಂತ. ಆವಾಗ ಶಾರ್ಟ್ ಫಿಲ್ಮ್ಸ್ ಅದೆಲ್ಲ ನೋಡ್ತಿದ್ವಿ, ಬಟ್ ಮಾಡ್ಬೇಕು ಅಂತ ಏನ್ ಪ್ಲಾನ್ ಇರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಹಂಗೆ ಡೆವಲಪ್ ಆಯ್ತು. Then we thought, why don't we give a try ಅಂತ ಮಾಡ್ಬೇಕು ಅಂತ ಅನ್ಕೊಂಡಾಗ ಈ ಒಂದ್ ಜಸ್ಟ್ ಒಂದ್ ಲೈನ್ ಬಂತು, ಈ ತರ ದೇವ್ರದ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು. ಇವಾಗ ಕಾನ್ಸೆಪ್ಟ್ ಬೇಸಿಕ್ ಆಗಿ ಏನಂತಂದ್ರೆ, ಒಬ್ಬ ವ್ಯಕ್ತಿ ದೇವ್ರನ್ನ ನಂಬಿಲ್ಲ ಅಂದ್ರೆ ಕೂಡ if he's doing, ಅಂದ್ರೆ ಅವ್ನ ಲೈಫ್ ಅಲ್ಲಿ ಒಳ್ಳೇದ್ ಮಾಡ್ತಿದ್ರೆ ದೇವ್ರು ಯಾವ್ದೋ ಒಂದು ರೂಪದಲ್ಲಿ ಬಂದು ಅವ್ನ ಕಾಪಾಡ್ತಾರೆ ಅನ್ನೋ this is a one line story. ಇವಾಗ ಎಷ್ಟೊಂದ್ ಜನ ದೇವ್ರನ್ನ ನಂಬಿಟ್ಟು ಬ್ಯಾಕ್ ಸೈಡ್ ಹೋಗ್ಬಿಟ್ಟು ಕೆಟ್ಟ ಕೆಲಸ ಅದು ಇದು ಮಾಡ್ತಾರೆ. ಸೊ ಅದಕ್ಕಿಂತ ನೀನು ದೇವ್ರ ನಂಬಿಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ಒಳ್ಳೇದ್ ಮಾಡ್ತಾ ಇದ್ರೆ ದೇವ್ರು ಯಾವತ್ತಿದ್ರು ನಿನ್ನ ಕಾಪಾಡ್ತಾರೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಲೈನ್ ಡೆವಲಪ್ ಮಾಡಿದ್ ನಾನು. ಡೆವಲಪ್ ಮಾಡ್ಬಿಟ್ಟು ಸರಿ ಅಂದ್ಬಿಟ್ಟು ನನ್ನ ಅರ್ಜುನ್ಗೆ ಫಸ್ಟ್ ಹೇಳ್ದಾಗ ಸಖತ್ ಇಷ್ಟಪಟ್ರು. ನಾನು ಇನ್ನ ಈ ಕ್ಲೈಮ್ಯಾಕ್ಸ್ ಅದೆಲ್ಲ ಇನ್ನ ದೇವ್ರ ಈ ತರ ಬರುತ್ತೆ ಆ ತರ ಹೇಳಿರ್ಲಿಲ್ಲ. ಜಸ್ಟ್ ಒನ್ ಲೈನ್ ಕೇಳ್ದೋಗೇನೆ 100% ಈ ಪ್ರಾಜೆಕ್ಟ್ ನಾವು ಮಾಡ್ತಾ ಇದೀವಿ, ನೀನ್ ಮಾಡು ಅಂತ ಹೇಳಿದ್ರು. ಸೊ ಕಂಪ್ಲೀಟ್ ಸ್ಕ್ರಿಪ್ಟ್ ಎಲ್ಲ ಡೆವಲಪ್ ಮಾಡಿ, ಲೈಕ್ ಫುಲ್ ಟೀಮ್ ಎಲ್ಲ ರೆಡಿ ಮಾಡ್ಕೊಂಡು we started this project. ಒಂದೇನಂತಂದ್ರೆ, ಎಸ್ ಸರ್, ಅದು ಬಂದು ಕನಕ್ಪುರ ಹತ್ರ ರಾವ್ಗೋಟ್ಲು ಟೆಂಪಲ್ ಅಂತ ಅಂದ್ಬಿಟ್ಟು ಲೊಕೇಶನ್ಸ್ ಬಂದು, ಇನ್ನೊಂದು ಫಾರೆಸ್ಟ್ ನೀವೇನ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ, ಅದು ಬಂದು ಹೆಸರುಘಟ್ಟ ಹತ್ರ ಫಾರೆಸ್ಟ್, ಸಾವು ಅದು ಸೋಲ್ ದೇವನಹಳ್ಳಿ ಅಂತ ಅಂದ್ಬಿಟ್ಟು ಲಿಮಿಟ್ಸ್ ಬರುತ್ತೆ ಅದು ಹೆಸರುಘಟ್ಟ. ಆಮೇಲೆ ಅಲ್ಲಿನ ಪೊಲೀಸರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Like 2 days night shoot ಮಾಡಿದ್ವಿ. ಒಂದಿನ ಫುಲ್ ಟೆಂಪಲ್ ಬೆಳಗ್ಗೆ 9 ಗಂಟೆಯಿಂದ ನೈಟ್ 10 ಓ ಕ್ಲಾಕ್ ವರೆಗೂ ಮಾಡಿದ್ವಿ. ಇನ್ನೊಂದು ಮನೆ ಸೀನ್ ಚಿಕ್ಕ ಪೋರ್ಷನ್ ಅದು. ಆಮೇಲೆ ಹೇಳ್ಬೇಕಂದ್ರೆ ಇದು ಎಲ್ಲ ಓಕೆ ಆಯ್ತು. ಆಮೇಲೆ ಇವಾಗ ಹೇಗ್ ಮಾಡೋದು, ಹೆಂಗೆ ಟೆಕ್ನಿಷಿಯನ್ಸ್ ಎಲ್ಲ ಅನ್ಕೊಂಡಾಗ ನಾನು ಆಕ್ಚುಲಿ ಏನಂತ ಹೇಳಿದೆ ಅಂತಂದ್ರೆ, ನಾರ್ಮಲ್ ಆಗಿ ನಾರ್ಮಲ್ ಈ ಶಾರ್ಟ್ ಫಿಲಮ್ಸ್ ನೀವು ನೋಡಿರ್ಬೋದು, ಬೇರೆದೆಲ್ಲ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾರೆ, ಈ ಸೋನಿ ಕ್ಯಾಮ್ರಾ ಅದ್ರಲ್ಲೆಲ್ಲ. ಬಟ್ ಇಲ್ಲ, ಇದು ಕಂಟೆಂಟ್ ಚೆನ್ನಾಗಿದೆ, ನೀನು ಎಲ್ಲ ಸಿನಿಮಾಗೆ ಏನೇನ್ ಬೇಕೋ ಲೈಟ್ಸ್ ಇಂದ ಹಿಡ್ದು ಕ್ಯಾಮ್ರಾ ಇಂದ ಹಿಡ್ದು ಎವ್ರಿಥಿಂಗ್ ಸಿನಿಮಾಗ್ ನಾವ್ ಏನ್ ಬಳಸ್ತೀವೋ ಅದನ್ನೇ ನಾವು ಬಳಸಿರೋದು. ಅದಕ್ಕೆ ನೀವು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಯ್ತು. ಮ್ಯೂಸಿಕ್ ಹರ್ಷ ಹೇಳೋದೇ ಬೇಡ, ಅವರು ಮುಂಚೆ ಜಸ್ಟ್ ಪಾಸ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಇವಾಗ ನೆಕ್ಸ್ಟ್ ಟೆರರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ಅವ್ರು ಆಕ್ಚುಲಿ ಅದ್ರದ್ದು ರೆಕಾರ್ಡಿಂಗ್ ಅಲ್ಲಿ ಬಿಸಿ ಇದ್ರು, ಅದಕ್ಕೆ ಅವ್ರು ಬರಕಾಗ್ಲಿಲ್ಲ. ಸೊ ಅವ್ರು ಮಾಡಿರೋದು.
ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಔಟ್ಪುಟ್ ಎಲ್ಲ ತೋರಿಸ್ದೆ ಅವ್ರಿಗೆ. ತೋರ್ಸಿದ್ಮೇಲೆ ಅವಾರ್ಡ್ಸ್ಗೆ ಅಪ್ಲೈ ಮಾಡೋಣ ಅಂತ ಅನ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡ್ವಿ. ಸೊ ಯಾವ್ಯಾವ ಅವಾರ್ಡ್ಸ್ ಅಂತ ನೋಡಿದಾಗ ಆ ಟೈಮಲ್ಲಿ ಯಾವ್ದಿತ್ತೋ ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಒಂದು 10 to 12 awards apply ಮಾಡಿದ್ವಿ. ಅದರಲ್ಲಿ 8 ಅವಾರ್ಡ್ಸ್ ವಿನ್ ಆಗಿದ್ದೀವಿ ನಾವು 12 ಅಲ್ಲಿ. ಅದರಲ್ಲಿ the major award ಅಂತಂದ್ರೆ ದಾದಾ ಸಾಹೇಬ್ ಫಾಲ್ಕೆ. ದಾದಾ ಸಾಹೇಬ್ ಫಾಲ್ಕೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, it is India's prestigious award, ಅದು ಟಾಪ್ ಅವಾರ್ಡ್. ಅದರಲ್ಲಿ ಕನ್ನಡ ಬಂದು ಟೋಟಲ್ 6,000, ಮೇಡಮ್ ಅವ್ರು ಹೇಳ್ದಂಗೆ 6,500 short films apply ಮಾಡಿದ್ರು ನಾವು ಅಪ್ಲೈ ಮಾಡಿದ ಇಯರ್. ಅದರಲ್ಲಿ ಟಾಪ್ 100 ಅಲ್ಲಿ ಬರೀ ಒಂದೇ ಒಂದು ಕನ್ನಡ ಶಾರ್ಟ್ ಫಿಲಮ್, ಅದು ನಮ್ ದರ್ಶನ. ಅದ್ ನನಗೆ ತುಂಬಾ ಹೆಮ್ಮೆ ಇದೆ ಅದು ಹೇಳೋದಕ್ಕೆ. ಅದರಲ್ಲಿ ಟಾಪ್ 100 ಶಾರ್ಟ್ಸ್ ಅಲ್ಲಿ ನಮ್ದೊಂದು ಶಾರ್ಟ್ ಫಿಲಮ್ ಆಗಿರೋದಕ್ಕೆ I am very much happy. ಆಮೇಲೆ ನಾವು ಪುಣೆ ಫೆಸ್ಟಿವಲ್, ಮುಂಬೈ, ಆಮೇಲೆ ನಾವು ಪ್ರೊಡ್ಯೂಸರ್ ಔರಂಗಾಬಾದ್ಗೂ ಹೋಗಿದ್ವಿ. ಔರಂಗಾಬಾದ್ ರೋಶನಿ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಅಂತ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಅಲ್ಲಿ. ಅಲ್ಲೂ ನಾವು ಬೆಸ್ಟ್ ಶಾರ್ಟ್ ಫಿಲಮ್ ಗೆದ್ವಿ. ಆಕ್ಚುಲಿ ಅಲ್ಲಿ ಫಾರಿನ್ ಬೇರೆ ಲ್ಯಾಂಗ್ವೇಜಸ್, ಇಂಗ್ಲಿಷ್ ಎಲ್ಲ ಶಾರ್ಟ್ ಫಿಲಮ್ಸ್ ಇರ್ತವೆ, but we won amongst them. It is a very big thing. ಆಮೇಲೆ ಇನ್ನೊಂದು ಲಾಸ್ಟ್ ನಾನು ಆರ್ಟಿಸ್ಟ್ ಬಗ್ಗೆ ಹೇಳಲೇಬೇಕು. ಶ್ಲೋಕ್ ಅಂತ ಅವರು ನಾರ್ತ್ ಇಂಡಿಯನ್, ಆಕ್ಚುಲಿ ಡೆಲ್ಲಿಯಿಂದ ಇರೋದವರು. ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಆಲ್ಬಮ್ ಸಾಂಗ್ ಮಾಡಿದ್ರು ಕೃಷ್ಣ ಅದು. ಆಕ್ಚುಲಿ ಜಾಕಿ ಶ್ರಾಫ್ ಇದಾರಲ್ಲ, ಅವ್ರ ಪ್ರೊಡಕ್ಷನ್ ಕಂಪನಿಯಲ್ಲಿ ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು. ಆ ಸಾಂಗ್ ನೋಡಿದಾಗ ನನ್ಗೆ ಕೃಷ್ಣ ಮಾಡಿದ್ರು ಅವ್ರು ಅದರಲ್ಲಿ ದೇವ್ರ ಕ್ಯಾರೆಕ್ಟರ್. ನನ್ ಸಖತ್ ಆಪ್ಟ್ ಅಂತ ಅನ್ಸಿದ್ರು ನಮ್ ಇದಕ್ಕೆ ಶಾರ್ಟ್ ಫಿಲಮ್ಗೆ. ಸೊ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರಿಗೆ ನಾವು ಇಲ್ಲಿ ಬೆಂಗಳೂರಿಗೆ ಬರ್ಸ್ಕೊಂಡು ಲೈಕ್ ಮೀಟ್ ಮಾಡ್ಬಿಟ್ಟು ಈ ತರ ಕತೆ ಹೇಳ್ಬಿಟ್ಟು is like ಮಾಡೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು. ಆಮೇಲೆ ಮನೋಜ್ ಅವರು ಮತ್ತೆ ಹರ್ಷಿತ್ ಆಕ್ಚುಲಿ DOP ಅವರು ನನಗೆ ಮನೋಜ್ನ ಚೇತನ್ನ ರೆಫರ್ ಮಾಡಿದ್ದು. ಆಕ್ಚುಲಿ ಆಡಿಷನ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡಿದ್ದು. ಇದೊಂದ್ ಸ್ವಲ್ಪ ಕಾಮಿಡಿ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು ಚೇತನ್ದು. ಆಕ್ಚುಲಿ ಎಲ್ಲ ಹೇಳ್ಬೇಕಂತಂದ್ರೆ ಈ ಕಾಮಿಡಿ ಸೀನ್ಸ್ ನಾನು ಯಾವ್ದು ಬರ್ದಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬರ್ದಿರ್ಲಿಲ್ಲ, ಚೇತನ್ ಕ್ಯಾರೆಕ್ಟರ್ ಇರ್ಲಿಲ್ಲ ನಾನು ಫಸ್ಟ್ ಕತೆ ಮಾಡ್ಕೊಂಡಾಗ. ಬಟ್ ಏನಂತಂದ್ರೆ ಶಾರ್ಟ್ ಫಿಲ್ಮ್ ತುಂಬಾ ಪ್ಲೇನ್ ಆಗ್ಬಿಡುತ್ತೆ, ಕಾಮಿಡಿ ಇರ್ಲೇಬೇಕು ಅಂತಂದ್ರು. So that is when I develop this character. ಅವ್ರ ಕ್ಯಾರೆಕ್ಟರ್ ಇರ್ಲಿಲ್ಲ ನನ್ ಕತೆ ಬರ್ಕೊಂಡಾಗ. ಆಮೇಲೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ಅವಾಗ ನಾನು ಅವ್ನ ಕ್ಯಾರೆಕ್ಟರ್ ಹಾಕ್ಬಿಟ್ಟು ಒಂದೊಂದ್ ಚಿಕ್ಕ ಚಿಕ್ಕ ಕಾಮಿಡಿ ಇದ್ರೆ ಚೆನ್ನಾಗಿರುತ್ತೆ ಅಂತ ವೆರಿ ಸ್ಮಾಲ್ ಸ್ಮಾಲ್, ಬಟ್ ಅದನ್ನ ಸಖತ್ ಇಂಪ್ರೂವೈಸ್ ಮಾಡ್ದ, ಸಕ್ಕದಾಗಿ ಮಾಡ್ದ. ಲೈಕ್ ಮೇಜರ್ ಪ್ಲಸ್ ಹೇಳ್ಬೇಕಂದ್ರೆ ಚೇತನ್ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆ ಕ್ಯಾರೆಕ್ಟರ್. ಆಮೇಲೆ ಇನ್ನು ಆಕ್ಚುಲಿ ಶ್ರೀಧರ್ ಅಂತ ಮೈನ್ ಅದು ಹೀರೋ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅವ್ರು ಬರಕ್ಕಾಗ್ಲಿಲ್ಲ, ಅವ್ರು ಯಾವ್ದು ಬೇರೆ ಇನ್ನೊಂದು ಶೂಟ್ ಅಲ್ಲಿ ಇದ್ರು. ಸೊ ಇನ್ನ ಹೇಳ್ಬೇಕಂತಂದ್ರೆ ಅಷ್ಟೇ, ನನ್ ಹಿಂದಿನ ಹೇಳಕ್ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ನಾನು ಇದು ಸ್ಟೇಜ್ ಮೇಲೆ ಹತ್ತಿರೋದು, little bit nervous. Yes sir.
Krishna ಅವ್ರದ್ದು ಭೂಮಿಗೆ ಬಂದ ಭಗವಂತ ನೋಡ್ತಾ ಇದ್ದೀರಾ?
Serial sir actually ಕೇಳಿದ್ದೀನಿ ಅದ್ರ ಬಗ್ಗೆ, ಬಟ್ ನಾನು ನೋಡಿಲ್ಲ sir. Yes sir. 2023 November ಅಲ್ಲಿ ನಮ್ದು ಶೂಟಿಂಗ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ಲಾಸ್ಟ್ ಇಯರ್. ಆ ಸೀರಿಯಲ್ ಅದೇ ಟೈಮ್ ಬಂತ ಅಂತ ಅನ್ಕೊಂತೀನಿ. ಬಟ್ ನಾವ್ ಯಾಕೆ ರಿಲೀಸ್ ಮಾಡಿಲ್ಲ ಅವಾಗೆ ಅಂತಂದ್ರೆ, ನಾವ್ ಈ ದಾದಾ ಸಾಹೇಬ್ ಫಾಲ್ಕೆಗೆ ಅವಾರ್ಡ್ ಅಪ್ಲೈ ಮಾಡಿದ್ರೆ, ಬಟ್ ರೂಲ್ಸ್ ಏನಂತಂದ್ರೆ you should not release the short film.
Dada Saheb.
Phalke academy ಅಂತ ಹೇಳಿ.
Yes sir, Dada Saheb Phalke Academy.
Academy ಬಿಟ್ಬಿಟ್ಟು
ಹೇಳಿದ್ರಲ್ಲ ದಾದಾ ಸಾಹೇಬ್ Phalke, ಅದೆಲ್ಲ ಒರಿಜಿನಲ್ ಅಲ್ಲ.
Yes sir. Yes sir.
ಅಲ್ಲ, ಒರಿಜಿನಲ್ ಅಂದ್ರೆ ಅಕಾಡೆಮಿ ಅಂತ ಇದೆ ಅವ್ರಿಗೆ.
Yes sir.
ಆ ಅವಾರ್ಡ್ಗೆ ಅಂತ ಯಾವಾಗಲೂ ಸ್ಪೆಸಿಫಿಕ್ ಆಗಿ ಹೇಳಿ.
Yes sir.
Dadasaheb Phalke ಅಂದ್ರೆ ವರ್ಷದಲ್ಲಿ ಒಬ್ಬರಿಗೆ ಕೊಡೋದು.
ಅದೇ ಸರ್, ದಾದಾ ಸಾಹೇಬ್ ಫಾಲ್ಕೆ ಅಕಾಡೆಮಿ ಇದೆಯಲ್ಲ, ಹಾ ಎಸ್ ಸರ್, ಅಕಾಡೆಮಿ.
ಅಕಾಡೆಮಿ ಅಂತ
ಅದರಲ್ಲಿ ಲೈಕ್ ನಾವು ಅಪ್ಲೈ ಮಾಡಿದಾಗ ರೂಲ್ಸ್ ಏನಿತ್ತು ಅಂದ್ರೆ you should not stream anywhere ಅಂತಿತ್ತು. ಸೊ ಅದಕ್ಕೋಸ್ಕರ ಎಲ್ಲೂ ರಿಲೀಸ್ ಮಾಡಿರ್ಲಿಲ್ಲ. ಸೊ ನಾನು ಆಕ್ಚುಲಿ ಶಿವರಾತ್ರಿಗೆ ರಿಲೀಸ್ ಮಾಡಬೇಕು ಶಿವ ಕಾನ್ಸೆಪ್ಟ್ ಅಂತ ತುಂಬಾ ಆಸೆ ಇತ್ತು. So that is why we are doing it today. Actually ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ರಿಲೀಸ್ ಆಗ್ತಿದೆ. ಇವತ್ತೇ ಇವು ರೇಣುಕಾಂಬ ಸ್ಟುಡಿಯೋಸ್ ಚಾನಲ್ ಅಲ್ಲಿ ರಿಲೀಸ್ ಆಗ್ತಿದೆ, ಎಲ್ಲರೂ ನೋಡ್ಬೋದು sir.
right one on the right day.
Yes sir. <laughs> Actually ನಾವು ಅನ್ಕೊಂಡೇ ಇರ್ಲಿಲ್ಲ ಶಿವರಾತ್ರಿಗೆ ಮಾಡ್ಬೇಕಂತ. ಸಡನ್ ಆಗಿ ಎಲ್ಲ ಪ್ಲಾನ್ ಆಗೋಯ್ತು. ಲಾಸ್ಟ್ ಮಿನಿಟ್ ಅಲ್ಲಿ ಎಲ್ಲ ಹಂಗೆ ಕೂಡ್ ಬಂತು ಸರ್.
ದೇವ್ರು ನಂಬ್ತೀರಾ ನೀವು?
ಎಸ್ ಸರ್, ತುಂಬಾ ನಂಬಿಕೆ
ಇದನ್ನೇ ಇನ್ನ ಏನಾದ್ರು ಎಕ್ಸ್ಟೆನ್ಷನ್ ಮಾಡಿ ಫೀಚರ್ ಫಿಲಮ್ ಮಾಡ್ಬೋದಾ?
ಮಾಡ್ಬೋದು ಸರ್. ಆಕ್ಚುಲಿ ಏನಂತಂದ್ರೆ ವೆಬ್ ಸೀರೀಸ್ ಮಾಡ್ಬೇಕಂತ ಇತ್ತು ಪ್ಲಾನ್, ಎಪಿಸೋಡ್ ಎಲ್ಲ ಕಂಟಿನ್ಯೂ ಮಾಡಿ. ಬಟ್ ಫಸ್ಟ್ ಶಾರ್ಟ್ ಫಿಲಮ್ ಮಾಡಿ ಇದನ್ನ ರಿಲೀಸ್ ಮಾಡಿ ಆಮೇಲೆ ಏನಾದ್ರು ಫ್ಯೂಚರ್ ಅಲ್ಲಿ ನೋಡ್ಬೇಕು. ಇನ್ನ ಯಾರಾದ್ರೂ ಏನಾದ್ರು ಕೇಳ್ಬೇಕಂದ್ರೆ you can ask me. ಅವ್ರ ಆರ್ಟಿಸ್ಟ್ ಮಾತಾಡ್ಬಿಟ್ರೆ better. First Shlok.
Namaste. I hope everything's fine, all good. So, thank you so much for giving this opportunity. I've been a part of a lot of different films in North Side. I've done a role of Krishna, Rama, and this was for Shiva. It was something unique for me, and being a part of this journey was something very unique. I've learned a lot over here, learned the Kannada language. I'm still learning a lot by him and the whole team. I hope next time when I meet you, I will talk in Kannada. Thank you.
Yes sir. Sir ಹೇಳಿ
ಕಾನ್ಸೆಪ್ಟ್ ನಿಮ್ಗೆ ಯಾವ ತರ
ಸರ್, ಕಾನ್ಸೆಪ್ಟ್ ಹೇಗೆ ಹೊಳಿತು ಅಂತನಾ ಸರ್? ಅದೇ ಹೇಳಿದ್ನಲ್ಲ, ನಾನು ಈ ಒನ್ ಲೈನರ್ ಫಸ್ಟ್ ರೆಡಿ ಮಾಡ್ಕೊಂಡೆ ಸರ್. ಒನ್ ಲೈನರ್ ಏನಂತಂದ್ರೆ ದೇವ್ರನ್ನ ನಾನು ಏನ್ ಹೇಳ್ದಂಗೆ ಅವಾಗೆ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ನೈಟು ಯಾವತ್ತೋ ಒಂದಿನ I don't remember exactly, watching something. ಅವಾಗ ನನ್ಗೆ ಫಸ್ಟ್ ಬಂದಿದ್ದ ಕಾನ್ಸೆಪ್ಟ್ ಏನಂತಂದ್ರೆ ಲಾಸ್ಟ್ ಅಲ್ಲಿ ಒಂದು ಮೆಸೇಜ್ ಹೇಳಿದ್ದೀನಿ. ಏನಂತಂದ್ರೆ ಈ ವೇಸ್ಟ್ ಆಗ್ತಿರೋ ಫುಡ್ ಎಲ್ಲ ನಾವು ಲೈಕ್ ತುಂಬಾ ಫುಡ್ ಏನ್ ವೇಸ್ಟ್ ಆಗ್ತಿದೆ ಹೋಟೆಲ್ಸ್ ಅಲ್ಲಿ ಅದನ್ನ ಎಲ್ಲ ಹಂಚ್ಬೇಕು. That is the concept which ನನ್ಗೆ ಫಸ್ಟ್ ಬಂದಿದ್ದು. ಒಂದ್ ಯಾವ್ದೋ ಟಿವಿ ಶೋ ನೋಡ್ತಿದ್ದಾಗ someone was doing that. So ಅದನ್ನ ನೋಡಿದಾಗ why don't we use this message and create a story out of it ಅಂದಾಗ, ಬಟ್ I don't want, ನನ್ಗೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೇಡ್ದಾಗಿತ್ತು, ಇಂಡೈರೆಕ್ಟ್ ಆಗಿ I wanted to make a screenplay around it ಅಂದಾಗ ಅವಾಗ ನನಗೆ ದೇವ್ರದ್ದು ಆಕ್ಚುಲಿ ನಂಗೆ ದೇವ್ರ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಮುಂಚೆ ನಾನು. ಸೊ ಅವಾಗ ಈ ಸ್ಟೋರಿ ಡೆವಲಪ್ ಮಾಡಿದ್ದು. ದೇವ್ರನ್ನ ನಂಬಿಲ್ಲ, ಬಟ್ ಆದ್ರೂ ಅವ್ನು ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ಸೊ ಅವಾಗ ಏನಾಗುತ್ತೆ, ಸೊ ಅವಾಗ ಯಾರಾದ್ರೂ ಜನ ಅವ್ನ ಅಟ್ಯಾಕ್ ಮಾಡಿದ್ರೆ, ಈ ಕಾಡ್ ಜನರು ಏನ್ ಅಟ್ಯಾಕ್ ಮಾಡ್ತಾರಲ್ಲ ಅವಾಗ ಅಟ್ಯಾಕ್ ಮಾಡಿದ್ರೆ ಸೊ ಹೇಗಾಗುತ್ತೆ, ಸೊ ಆತರ ಹಂಗೆ ಡೆವಲಪ್ ಮಾಡ್ಕೊಂಡು ಹೋದಾಗ ನನ್ನ ಡೈರೆಕ್ಷನ್ ಟೀಮು ಎಲ್ಲ ಕುತ್ಕೊಂಡು ಆಕ್ಚುಲಿ ಅರ್ಜುನ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಸ್ಟೋರಿ ಮಾಡುವಾಗ.
ಮಂಗಳೂರು ಸ್ಲ್ಯಾಂಗ್ ಡೈಲಾಗ್ ನೀವೇನ್ ಚೇತನ್ ಎಲ್ಲ ನೋಡಿದ್ರ, ಅದೆಲ್ಲ ಅರ್ಜುನ್ ಅವರೇ ಕೊಟ್ಟಿರೋದು. He's written the dialogue for me for the Mangaluru slang character. Chetan ಎಲ್ಲ ಅವರೇ ಡೈಲಾಗ್ಸ್ ಬರ್ದಿರೋದು. So that helped me out. ಇನ್ನೊಂದು ವಿಷಯ ಅವಾಗ ಹೇಳೋದ್ ಮರ್ತೆ. ಅದು ಲಾಸ್ಟ್ ಅಲ್ಲಿ ಒಂದು ಅಂಡರ್ ವಾಟರ್ ಶಾಟ್ ನೋಡಿರ್ತೀರ ನೀವು, ಅಂಡರ್ ವಾಟರ್ ಶ್ಲೋಕ್ ಅವ್ರು ಮಾಡಿರೋದು. ಅದು ಆಲ್ಮೋಸ್ಟ್ 6 ಅವರ್ಸ್ ಶೂಟ್ ಮಾಡಿದೀವಿ. Because ಅದರಲ್ಲಿ ಒಂದು ಕ್ಲೋಸ್ ಅಪ್ ಆಫ್ I ಇದೆ. ಅದರಲ್ಲಿ ಕಣ್ಣುದು ನನ್ಗೊಂದು ಕ್ಲೋಸ್ ಅಪ್, ಅವನು ನೀರೊಳಗಡೆಯಿಂದ ಕಣ್ಣು ತೆಗಿಬೇಕಿತ್ತು. ಅದಕ್ಕೆ ಆ 6 ಅವರ್ಸ್ ಶೂಟ್ ಮಾಡಿದೀವಿ. ಸಖತ್ ಇರಿಟೇಟ್ ಮಾಡಿದೀನಿ, ಕಷ್ಟ ಕೊಟ್ಟಿದ್ದೀನಿ ಅವ್ರಿಗೆ. ಆಕ್ಚುಲಿ ನಾನು thanks ಹೇಳ್ಬೇಕು. ಆಮೇಲೆ ಆ ನೀರಿಂದ ಎದ್ ಬರೋದು ಅಷ್ಟೇ ದೇವಸ್ಥಾನದಲ್ಲಿ, ಅದು ಕೂಡ ಅವ್ರಿಗೆ ಆಕ್ಚುಲಿ ಸ್ವಿಮ್ಮಿಂಗ್ ಬರಲ್ಲ. ಅವ್ರಿಗೆ ಸ್ವಿಮ್ಮಿಂಗ್ ಬರ್ದೇ ಇರೋದಕ್ಕೆ like made him do so much. ಆಮೇಲೆ ಮಿಡ್ ನೈಟ್ 3 ಗಂಟೆ, 4 ಗಂಟೆ, ಪಾಪ ಅವರೆಲ್ಲ ಫಾರೆಸ್ಟ್, ಆ ಪಂಚೆ ಹಾಕೊಂಡು ಅವರೆಲ್ಲ ಶರ್ಟು ಇಲ್ಲ ಅವ್ರಿಗೆ, ಶರ್ಟ್ಲೆಸ್ ಮಾಡಿಸಿ ತುಂಬಾ ಮನೋಜ್ ಅಂತ ತುಂಬಾ ಕಷ್ಟ ಬಿದ್ದಿದ್ದಾರೆ. So yeah.
ಈ ಬೆಂಗಳೂರಲ್ಲೇನೋ ಇಲ್ಲಿ ರಾಜಾಜಿನಗರದಲ್ಲಿ ಒಂದು ಕಡೆ ಇದೆ.
Yes sir, yes,
ಅವ್ನು ಹೇಳ್ದಂಗೆ ಈ ವೇಸ್ಟ್ ಎಲ್ಲ ಕಲೆಕ್ಟ್ ಮಾಡಿ ಒಂದು ಸ್ಟೋರೇಜ್ ನಲ್ಲಿ ಇಟ್ಟು ಹೋಗಿ, ಬಾಳೆ ಎಲೆ ವೀರಭದ್ರಪ್ಪ ಅಂತ ಒಬ್ಬ ಇದ್ದಾರೆ ಅವ್ರು ಅದನ್ನ ಮಾಡ್ತಾರೆ.
yes. ಅದೇ ಸರ್. ಹಾ, ಅದೇ ಅದನ್ನ ಟಿವಿಯಲ್ಲಿ ನೋಡ್ಬಿಟ್ಟೆ I got this idea.
ಹಾ, ಅದೇ. ಇವ್ರಿಗೆ ಬರೀ ದೇವ್ರ ಪಾತ್ರಗಳೇ ಸಿಗೋದು.
ಇಲ್ಲ, ಆಕ್ಚುಲಿ ಇದಾದ್ಮೇಲೆ ನಾನು ಇನ್ನೊಂದು ಆಡ್ ಮಾಡಿದೆ ರಿಯಲ್ ಎಸ್ಟೇಟ್ದು. ಅದರಲ್ಲಿ ಅವ್ರನ್ನ ಡೈರೆಕ್ಷನ್ ಟೀಮ್ ಅಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ ಅವ್ರನ್ನ. ಡೈರೆಕ್ಷನ್ ಟೀಮ್ ಅಲ್ಲೂ ವರ್ಕ್ ಮಾಡ್ತಾರೆ.
ಹಿಂದಿಲೂ ಅದೇ ತರನ ನಿಮ್ಗೆ ಅಲ್ಲಿ ಅದೇ ತರ ಸಿಗುತ್ತೆ ಪಾತ್ರಗಳು ನಿಮ್ ಹಿಂದಿ
In Hindi also, will you do the same type of roles or you want to try different genres?
I'm happy to do all the kind of genres that I can get, and I've been doing a lot of different genres in the north side. I've been into ads, films, songs. The last big thing that I done was Lord Krishna. The sequence is coming very soon, and now I will be in an action sequel also. There's one movie coming in north side where I am having a third friend role in that. So that's also very soon coming. For which I have this getup, the beard getup now.
How did you manage this underwater?
So I've been state and district swimmer in my school times and college time.
He says you don't know swim.
As in the way he was not the professional way, because he was asking to go the deep dive areas that I was not able to do it. So he asked me to wear that stone and then sit with that. He was pushing me from the back side inside over there. A lot of things behind me, you won't have been.
Actually ಆ ಶಾಟ್ ಅಲ್ಲಿ ಹಿಂದೆಗಡೆ, ಒಂದ್ ಸೆಕೆಂಡ್, ಆಕ್ಚುಲಿ ಆ ಶಾಟ್ ಅಲ್ಲಿ ಹಿಂದೆಗಡೆ ನಾನು ಇದ್ದೀನಿ ಸರ್, ಕಾಣಲ್ಲ ಅದು. ಸಿಜಿಯಲ್ಲಿ ಇದ್ ಮಾಡಿದೀವಿ. ಅವನೇ ಮುಂದೆ ಕುತ್ಕೊಂಡಿರ್ತಾನೆ, ಹಿಂದೆಯಿಂದ ನಾನು ಸಪೋರ್ಟ್ ಕೊಟ್ಟು ಇಟ್ಕೊಂಡಿದ್ದೀನಿ. ನಾನು ನೀರ್ ಒಳಗಡೆನೆ ಇದೆ ಆ ಶಾಟ್ ತೆಗಿಯುವಾಗ. DOP, ನಾನು, ಒಂದ್ ಮೂರ್ ಜನನು ಅಂಡರ್ ಒಳಗಡೆ ಹೋಗ್ಬಿಟ್ಟು like I gave him support, then we shot that.
So he was pushing me from the back that you haven't seen that thing.
ತುಂಬಾ ನಿಯಮ ಎಲ್ಲ ಇರ್ಬೇಕದು ಈ ದೇವ್ರ ಪಾತ್ರಗಳು ಅದು ಇದೆಲ್ಲ ಮಾಡ್ಬೇಕಾದ್ರೆ. ಅದಕ್ಕೆಲ್ಲ ಅವರು ಪ್ರಿಪೇರ್ ಆಗಿದ್ರ?
ಹೌದು ಸರ್, ಆಕ್ಚುಲಿ ನಾನು ಅಷ್ಟೇ, ನಮ್ಮ ಇಡೀ team I think 30 days non veg ತಿಂದಿಲ್ಲ ಸರ್.
ಯಾಕಂದ್ರೆ ಅದೆಲ್ಲ ಬಹಳ ಇಂಪಾರ್ಟೆಂಟ್.
ನಾನು ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗಿಂದ ನನ್ನ last day of shooting Hesaraghatta last shot ಇದ್ದಾಗ I non veg ತಿಂದಿಲ್ಲ sir, 45 days.
Manoj.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಆಕ್ಚುಲಿ ನಾನು ಬಂದು ರಂಗಭೂಮಿ ಕಲಾವಿದ. ಆಲ್ಮೋಸ್ಟ್ ಒಂದು 7 to 8 years ಇಂದ ರಂಗಭೂಮಿಲೇ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಗೆ ಜೀ ಕನ್ನಡ ಕಾಮಿಡಿ ಕಿಲಾಡಿ ಮೆಂಟರ್ ಬಂದು ಗಣಪ ಗೌಡ ಅವ್ರು ಗೊತ್ತಿರುತ್ತೆ. ಅವ್ರ ಜೊತೆ ತುಂಬಾ ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ಈ ಪ್ರಾಜೆಕ್ಟ್ ನನಗೆ ಹೆಂಗ್ ಸಿಕ್ತು ಅಂದ್ರೆ, ನಮ್ದೊಬ್ರದ್ದು ಕ್ಲೋಸ್ ಫ್ರೆಂಡ್ ಹರ್ಷಿತ್ ಅಂತ, ಈ ಶಾರ್ಟ್ ಮೂವಿಗೆ ಅವರೇ DOP. ಅವರು ರೆಫರೆನ್ಸ್ ಮಾಡೋರು, ಈ ತರ ಒಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ ನಿತಿನ್ ಅವರು ಮತ್ತೆ ಅರ್ಜುನ್ ಬಂಗಾರಪ್ಪ ಅವರೆಲ್ಲ ಸೇರ್ಕೊಂಡು, ಮಾಡ್ತೀಯಾ ನೋಡು ಅಂತ. ಆಮೇಲೆ ನಾನ್ ಬಂದು ಮೀಟ್ ಮಾಡಿ ಒಂದು ಆಡಿಷನ್ ಮಾಡಿದ್ಮೇಲೆ ಆಯ್ತು, ಸೆಲೆಕ್ಟ್ ಆಯ್ತು. ನೆಕ್ಸ್ಟ್ ಎಲ್ಲ ಕತೆ ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರು. ಸರಿ ಮಾಡ್ತೀನಿ ಅಂತ ಹೇಳಿ ಮಾಡಿದೀವಿ. ನಿಮ್ಗೆ ಅನಿಸ್ತು? ಚೆನ್ನಾಗಿದೆ ಅನಿಸ್ತಾ? ಏನ್ ಅನಿಸ್ತು? ಓಕೆ ಸರ್, ಹಂಗಾದ್ರೆ ನಿಮ್ಗೆ ಖುಷಿ ಆದ್ರೆ ಅಷ್ಟೇ ಸಾಕು. ಓಕೆ, ಬೇರೆ ಏನಾದ್ರು ಇದೆಯಾ ಸರ್? Thank you.
ಈಗ ಡ್ಯೂರೇಷನ್ ಫಿಲ್ ಮಾಡಕ್ಕೆ ಹೆಲ್ಪ್ ಆದಂತ ಚೇಸು ಅವರು. ಆಕ್ಚುಲಿ ಸರ್, ಶಾರ್ಟ್ ಮೂವಿ ಇನ್ನೂ ಡ್ಯೂರೇಷನ್ ಜಾಸ್ತಿ ಇದ್ದಿದ್ರು ಏನು ಬೋರ್ ಆಗ್ತಾ ಇರ್ಲಿಲ್ಲ ಅಂತ ಅನ್ನಿಸ್ತು. I mean, ನೀವು ಹೇಳಿದ್ಮೇಲೆ ಗೊತ್ತಾಗಿದೆ, ಆಕ್ಚುಲಿ ಇನ್ನೂ ಕಡಿಮೆ ಆಗ್ತದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್. ಮೊದಲಿಗೆ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿತೀಶ್ ಹಾಗೂ ಅರ್ಜುನ್ ಬಂಗಾರಪ್ಪ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಬಿಡುವು ಮಾಡ್ಕೊಂಡು ಬಂದಿರೋ ಲಾವಣ್ಯ ಮೇಡಮ್ ಕೂಡ ಧನ್ಯವಾದಗಳು. ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಇಲ್ಲಿ ಬರೋ ಮುಂಚೆ ಶಾರ್ಟ್ ಮೂವೀಸು, ವೆಬ್ ಸೀರೀಸ್ ಎಲ್ಲ ಮಾಡಿದ್ದೆ. ನೀವು ನೋಡಿರ್ತೀರಾ, ಕೇಳಿರ್ತೀರಾ. ಟ್ಯೂಬ್ಲೈಟ್ ಅಂತ ಒಂದು ಕಾಮಿಡಿ ಸೀರೀಸ್ ಮಾಡಿದ್ದೆ. ಅದು ಟೀಮ್ ಅದ್ವೈತದಿಂದ ಬಂದಿದ್ದು. ಹರ್ಷಿತ್ ನನಗೆ ರೆಫರ್ ಮಾಡಿದಾಗ ಹೇಳಿದ್ದು, ಕಾಲ್ ಮಾಡಿ ಹಿಂಗೊಬ್ರು ಡೈರೆಕ್ಟರ್ ಹುಡುಕ್ತಾ ಇದ್ದಾರೆ, ಹೋಗಿ ನೋಡಿ ಅಂತ. ನನ್ನ ಪ್ರೊಫೈಲ್ ಕಳ್ಸಿದ್ದೆ, ಬಟ್ ಇವ್ರ ಪ್ರೊಫೈಲ್ ಓಕೆ ಮಾಡಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಶಾಕ್ ಆದ್ರು, ಅಲ್ಲೇ ಒಂಥರ ಕಾಣಿಸ್ತೆ, ಇಲ್ಲೇ ಒಂಥರ ಕಾಣಿಸ್ತೆ ಅಂತ. ಅದಾದ್ಮೇಲೆ ಅವ್ರು ಹೇಳ್ದಂಗೆ ಇಲ್ಲಿ ಬಂದ್ಮೇಲೆ ಬಿಲ್ಡ್ ಮಾಡಿದ ಕ್ಯಾರೆಕ್ಟರ್ನ. ನನ್ಗೆ ಯಾರ್ ಬ್ಯಾನರ್ ಅಂತ ಗೊತ್ತಿರ್ಲಿಲ್ಲ ಆಕ್ಚುಲಿ. ಇಲ್ಲಿ ಬಂದ ಮೇಲೆ ಅರ್ಜುನ್ ಬಂಗಾರಪ್ಪ ಮುಂದ್ ಕುತ್ಕೊಂಡು ನೋಡಿದಾಗ ನಾನು ಕೇಳಿದೀನಿ ಯಾರು ಇವರು ಅಂತ. ನನ್ಗೆ ನಿಜ ಗೊತ್ತಿರ್ಲಿಲ್ಲ. ಆಮೇಲೆ ಹೇಳಿದ್ದು ಅರ್ಜುನ್ ಬಂಗಾರಪ್ಪ ಅಂತ. ಆಮೇಲೆ ನನ್ಗೆ ಗೊತ್ತಾಗಿದ್ದು ಇವ್ರ ಬ್ಯಾನರ್ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಅದೊಂದು ಖುಷಿ ವಿಷಯ ಇದೆ. ಯಾಕೆ ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದು ಅವ್ರ ಸಿನಿಮಾಗಳನ್ನ. ಇವಾಗ ಅವ್ರದೇ ಒಂದು ಬ್ಯಾನರ್ ಕೆಲಸ ಮಾಡ್ತಿದ್ದೀನಿ, ಒಂದು ಖುಷಿ ಇದೆ. ಈಗ ಪಾದಾರ್ಪಣೆ ಮಾಡಿದ್ದಾರೆ ಪ್ರೊಡ್ಯೂಸರ್ ಆಗಿ. ಇನ್ನು ದೊಡ್ಡ ದೊಡ್ಡ ಸಿನಿಮಾ ಮಾಡ್ಲಿ, ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡ್ಲಿ ಅಂತ ನಾನು ಕೇಳ್ಕೊಂತೀನಿ. Thank you.
Yes sir, any more questions? Thank you, thank you so much ಎಲ್ಲರಿಗೂ, ಮೀಡಿಯಾ, ಪ್ರೆಸ್ ಪೀಪಲ್ ಎಲ್ಲರಿಗೂ ಬಂದಿರೋದಕ್ಕೆ ಅಂಡ್ ನಮ್ಮ ಶಾರ್ಟ್ ಫಿಲ್ಮ್ ನ ಸಪೋರ್ಟ್ ಮಾಡಿರೋದಕ್ಕೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. Thank you, thank you so much for each and every one. Thank you.
ನಿಮ್ಗೂ ಎಲ್ರಿಗೂ thank you ಇಷ್ಟು ಒಳ್ಳೆ ಶಾರ್ಟ್ ಮೂವಿನ ಮಾಡಿರೋದಕ್ಕೆ. ಹಾಗೆ next Time duration ಸ್ವಲ್ಪ ಜಾಸ್ತಿ ಇಟ್ಕೊಂಡ್ ಮಾಡಿದ್ರೆ ಎಲ್ರಿಗೂ ಖುಷಿ ಆಗುತ್ತೆ ಅನ್ಕೊಳ್ತೀನಿ.
Thank you. Yes.